Hi friends, welcome back to my channel. ನಾವೆಲ್ಲ ಚೆನ್ನಾಗಿದೆ ಫ್ರೆಂಡ್, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೇನಪ್ಪ ಇವಳು ಮಲ್ಲಿಗೆ ಹೂವಿನ ಗಿಡ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ದೇವರಿಗೆ ಇಷ್ಟವಾದ ಹೂವು ಅಂದರೆ ಮಲ್ಲಿಗೆ ಹೂವು, ಅದು ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಮಲ್ಲಿಗೆ ಹೂವಿನ ದಳ ಒಂದಿಟ್ರೆ ಸಾಕು, ಭಗವಂತ ಅರ್ಪಿಸ್ಕೊತಾನೆ ಅಂತ ಹೇಳ್ತಾರೆ. ಅದೇ ಥರ ನಮ್ಮನೆ ಒಂದು ಪುಟಾಣಿ ಪಾಟ್ನಲ್ಲಿ ಮಲ್ಲಿಗೆ ಹೂವಿನ ಗಿಡ ಹಾಕಿದ್ದೆ. ಅದರಲ್ಲಿ ಎರಡು ಕುಡಿಲಿ ಬಂದ್ಬಿಟ್ಟು ಮೊಗ್ಗು ಹೂ ಬಿಟ್ಟಿದೆ ಫ್ರೆಂಡ್. ನೋಡಿ ತುಂಬ ಖುಷಿ ಆಯಿತು ನನಗಂತೂ. ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಫಸ್ಟ್ ಆಫ್ ಆಲ್ ಅದು ಒಂಥರ ನನಗೆಲ್ಲ ಹೂಗಳಲ್ಲೂ ಮಲ್ಲಿಗೆ ಹೂವು ಒಂದಿಷ್ಟು ಉದ್ದ ಮುಟ್ಕೊಂಡು ಏನೋ ಘಮ, ಮತ್ತು ದೇವ್ರ ಫೋಟೋಕ್ಕೆ ಹಾಕಿ ಕಳ್ಶಕ್ಕೆ ಹಾಕಿ ಇಟ್ಟು ಪೂಜೆ ಮಾಡೋರಂತೂ ಏನೋ ಖುಷಿ ಅನಿಸುತ್ತೆ. ಮತ್ತು ಹಾಗೆಯೇ ಇವತ್ತಿನ ಡ್ರಿಂಕ್ ಬಂದ್ಬಿಟ್ಟು ಮಾಮೂಲಿ ಚಕ್ಕೆ, ಸೋಂಪು ಮತ್ತು ಜೀರಿಗೆ ಪೌಡ್ರ್ ಮಾಡ್ಕೊಂಡಿರೋ ನೀರನ್ನ ನಾನು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಲೋಟ ಕುಡಿತೀನಿ ಬೆಳಗ್ಗೆ ಹೊತ್ತು. ಮತ್ತು ಮಧ್ಯಾಹ್ನಕ್ಕೆ ಬಂದು ಬೆಳಗ್ಗೆ ಆಮೇಲೆ ಟಿಫನ್ಗೆ ಬಂದ್ಬಿಟ್ಟು ರಾಗಿ ಅಂಬ್ಲಿ ಮಾಡ್ಕೊಂಡು ಕುಡಿದೆ ಇತ್ತು. ಮತ್ತು ಮಧ್ಯಾಹ್ನಕ್ಕೆ ಬಂದ್ಬಿಟ್ಟು ಹಾಗೆ ಕಂಟಿನ್ಯೂ ಆಗಿಬಿಟ್ಟಿದೆ ವ್ಲಾಗ್ ಬಂದ್ಬಿಟ್ಟು. ನಾನು ಬೇರೆ ಏನೂ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಮಧ್ಯಾಹ್ನಕ್ಕೆ ಸ್ವಲ್ಪ ಮುದ್ದೆ ಮಾಡಿಕೊಂಡು ಸಾಂಬಾರಿತ್ತು, ಮತ್ತು ಮುದ್ದೆ, ಚಿಕ್ಕ ಮುದ್ದೆ ಮತ್ತು ಸೌತೆಕಾಯಿ ಇಟ್ಕೊಂಡು ಪಲ್ಯ ಏನೂ ಇರಲಿಲ್ಲ, ಊಟ ಮಾಡ್ತಾಯಿದ್ದೀನಿ. ಮತ್ತು ಹಾಗೆಯೇ ಕಸ ಗುಡ್ಸ್ಕೊಂಬಿಡೋಣ ಎಲ್ಲ ಅಂದ್ಬಿಟ್ಟು ಗುಡ್ಸ್ಕೊತಾ ಇದ್ದೀನಿ ಫ್ರೆಂಡ್. ಏನು ಕಸ ಏನು ಅಷ್ಟು ಬೂಳಿರಲಿಲ್ಲ, ಮಾಮೂಲಿ ಮಾಡಬೇಕಲ್ಲ ರೆಗ್ಯುಲರ್ ಕೆಲಸ ಅಂತ ಇರುತ್ತಲ್ಲ, ಮಾಡ್ಕೊತಾ ಇದ್ದೀನಿ. ಮತ್ತು ಈ ಹೆಲ್ಮೆಟು ಅದೆಲ್ಲ ತಂದರೆ ಎಲ್ಲ ಎತ್ತಿಡಲ್ಲ, ಹಾಗಾಗಿ ಇಟ್ಬಿಡ್ತಾರೆ. ಬುಕ್ಸು ಆಗಲಿ ಏನೇ ಆಗಲಿ, ಒಂದು ನ್ಯೂಸ್ ಪೇಪರ್ ಆಗಲಿ, ಪ್ರತಿಯೊಂದು ಅದರ ಜಾಗಕ್ಕೆ ನಾನೇ ಮುಟ್ಟಿಸ್ಬೇಕು. ನಿಮ್ಮ ಮನೇಲೂ ಹೀಗೆ ಮಾಡ್ತಾರೆ ಫ್ರೆಂಡ್ ಹೊಸ ಮಕ್ಕಳೆಲ್ಲ? ನೋಡಿ, ಈಗ ಎಲೆಕ್ಟ್ರಿಕ್ ಗಾಡಿ ಚಾರ್ಜರ್ ಅಂತ ತಂದು ಹಾಕಿ ಪೌಚಾಗಿ ಹಾಕಿಡಿ ಅಂತೀನಿ, ಹಂಗೆ ತಂದು ಹಾಕ್ಬಿಡ್ತಾರೆ, ಹಾಗೆ ಹೋಗ್ತಾ ಇರ್ತಾರೆ. ಎಲ್ಲಿದ್ದಿದ್ದು ವಸ್ತು ಅಲ್ಲಲ್ಲೇ ಇರುತ್ತೆ, ಆ ಜಾಗಕ್ಕೆ ಸೇರಿಸೋದು ನನ್ನ ಕೆಲಸ ಆಗುತ್ತೆ. ಡೈಲಿ ಬಂದ್ಬಿಟ್ಟು ಕಸ ಗುಡಿಸಿ ಮನೆ ಒರೆಸಿ ಪಾತ್ರೆ ತೊಳೆದು ಕೆಲಸ ಮಾಡೋದೇ ನನಗೆ ದೊಡ್ಡ ಕೆಲಸ ಆಗಿಬಿಡುತ್ತೆ. ಒಂದೊಂದ್ಸಲ ಅಡುಗೆ ಮಧ್ಯಾಹ್ನೊತ್ತೇ ಮಾಡ್ಕೊತೀನಿ, ಒಂದೊಂದ್ಸಲ ನೈಟ್ ಮಾಡ್ಕೊತೀನಿ. ಹೇಗಂದರೆ ಹಾಗೆ ನಡೆಯುತ್ತೆ. ಯಾಕಂದರೆ ಮಧ್ಯಾಹ್ನದ ಊಟಕ್ಕೆ ನಮ್ಮ ಮನೇಲಿ ಯಾರೂ ಸೇರೋದಿಲ್ಲ ಫ್ರೆಂಡ್, ಎಲ್ಲರೂ ನೈಟ್ ಹೊತ್ತೇ ಸೇರೋದು ಜಾಸ್ತಿ. ಅದಕ್ಕೆ ನೋಡಿ ಸೋಫಾ ಎಲ್ಲ ಒದ್ರುಕೊಂಡು ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊತಾ ಇದ್ದೀನಿ. ನಾಳೆ ಶ್ರೀರಾಮನವಮಿ ಇದೆ ಫ್ರೆಂಡ್. ಶ್ರೀರಾಮನವಮಿ ನೀವೆಲ್ಲ ಹೇಗೆ ಆಚರಿಸ್ತೀರಾ? ನಮ್ಮ ಮನೇಲಿ ಬಂದ್ಬಿಟ್ಟು ಸಿಂಪಲಾಗಿ ಪಾನಕ ಎಲ್ಲ ಮಾಡ್ಕೊಂಡು ಪೂಜೆ ಮಾಡ್ಕೊತೀವಿ ಅಷ್ಟೇ. ನಾನು ಬಂದ್ಬಿಟ್ಟು ಹಾಗೆ ಮಾಡೋದು, ಬೇರೆ ಇನ್ನೇನು ವಿಶೇಷ ಎಲ್ಲ ಅಡುಗೆ ಎಲ್ಲ ಏನೂ ಮಾಡೋಕ್ಕೋಗಲ್ಲ, ನಾರ್ಮಲಾಗಿ ಅಡುಗೆ ಮಾಡ್ಕೊತೀವಿ ಅಷ್ಟೇ. ಈ ಥರ ನಡೀತಾ ಇದೆ ಹಬ್ಬ. ಇದು ಹಿಂದೂ ಸಂಸ್ಕೃತಿಲಂತೂ ಹಬ್ಬಗಳ ಹಿಂದೆ ಹಬ್ಬ ಆಗ್ತಾನೆ ಇರುತ್ತೆ ಫ್ರೆಂಡ್. ನೀವು ಎಲ್ಲ ಥರನೂ ಮಾಡ್ತೀರಾ, ಇದೇ ಥರ ಹಬ್ಬಗಳನ್ನ ಆಚರಿಸ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಮಧ್ಯಾಹ್ನ ಬಿಸಿಲಿರೋದ್ರಿಂದ ಕಾರಣದಿಂದ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಆಯಿತು ಅಂದ್ಬಿಟ್ಟು ಹಾಗೆ ಕಸ ಗುಡಿಸ್ಕೊಳ್ಳೋಣ ಅಂದ್ಬಿಟ್ಟು ಗುಡಿಸ್ಕೊತಾ ಇದ್ದೆ. ನನಗಂತೂ ತುಂಬ ಸೆಕೆ ಅಂದರೆ ಸೆಕೆ ಆಗ್ತಿತ್ತು. ತಲೆಗೊಂದು ನಾಟ್ ಹಾಕ್ಬಿಟ್ಟು ಗುಡಿಸ್ಕೊತಾ ಇದ್ದೀನಿ. ನಮ್ಮ ಟ್ವಿಕ್ಸಿ ಅಲ್ಲಿಂದ ಬೊಂಬೆ ಇಲ್ಲಿಗೆ, ಇಲ್ಲಿಂದ ಬೊಂಬೆ ಅಲ್ಲಿಗೆ ತಂದಾಕ್ತಾ ಇರ್ತಾಳೆ ಯಾವಾಗಲೂ ಕಸ ಗುಡಿಸ್ಬೇಕಂದ್ರೆಲ್ಲ. ನೋಡಿ ಎಲ್ಲ ಏನು ಇರೋ ಜಾಗದಲ್ಲಿ ಇರೋದೇ ಇಲ್ಲ. ಅವಳು ಬೊಂಬೆಗಳನ್ನೆಲ್ಲ ಒಂದಷ್ಟು ಬೊಂಬೆ ಇಟ್ಟರು ಕೂಡ ತೊಗೊಂಬಂದು ತೊಗೊಂಬಂದು ಇಟ್ಕೊತಾ ಇರ್ತಾಳೆ. ನಾನು ಮೊಳಕೆ ಕಾಳನ್ನ ಮೊಳಕೆ ಕಟ್ಟಿದ್ದೆ, ಹುರುಳಿಕಾಳನ್ನ ಮೊಳಕೆ ಕಟ್ಟಿದ್ದೆ, ಸ್ವಲ್ಪ ಕಡಲೆಕಾಳು ಹೆಸ್ರು ಕಾಳು ಹಾಕ್ಬಿಟ್ಟು ಮೊಳಕೆ ಕಟ್ಕೊಂಡಿದ್ದೆ. ಅದು ಸಾಂಬಾರು ಮಾಡೋಣ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು ಎರಡು ದಿನಕ್ಕೆ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿತ್ತು ಅಂತ. ನಾನು ಇವತ್ತು ಮೊಳಕೆ ಕಟ್ಟು ಸಾರು ಮಾಡ್ತಾಯಿದ್ದೀನಿ.
ಸಂಜೆಗೆ. ಮೊಳಕೆ ಕಟ್ಟು ಸಾರು ಬಂದ್ಬಿಟ್ಟು ತುಂಬ ಈಸಿ. ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ, ಕರಿಬೇವು ಸ್ವಲ್ಪ ಹಾಕ್ಕೊಂಡು ಕಾಳನ್ನ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಕಾಳನ್ನ ಚೆನ್ನಾಗಿ ಹುರ್ಕೊಳ್ಳೋದು ಅಂದರೆ ನೋಡಿ, ಈರುಳ್ಳಿ ಹಾಕ್ಕೊಂಡಿರ್ತೀವಲ್ಲ, ಒಂದು ಸಣ್ಣ ಈರುಳ್ಳಿ ಸಾಕು. ಹಾಕ್ಕೊಂಡು ಹುರ್ಕೊಂಡು ಕರಿಬೇವು ಹಾಕ್ಕೊಂಡು ನೀವು ತುಂಬ ಮಾಡಿ ಈ ಕಾಳುಗಳೆಲ್ಲ ಮನೇಲಿ ಮಕ್ಕಳಿಗೆ ಆಗಲಿ ಕೊಡಿ, ಚೆನ್ನಾಗಿರುತ್ತೆ, ಒಳ್ಳೆಯದು ಅಂತ ಹೇಳ್ತಾರೆ. ಹುರುಳಿಕಾಳು ತಿನ್ನೋನ್ಗೆ ರೋಗ ಇಲ್ಲ ಅಂತ ಹೇಳ್ತಾರೆ. ಹಳೆ ಕಾಲದಲ್ಲೆಲ್ಲ ಹುರುಳಿಕಾಳೆಲ್ಲ ತಿಂದವರು ಒಂದು ಶುಗರು ಬಿ ಪಿ ಎಲ್ಲ ಏನೂ ಇರ್ತಿರಲಿಲ್ಲ ಫ್ರೆಂಡ್, ಹೆಲ್ತಿಯಾಗಿರ್ತಿದ್ರು. ನಾವಿವಾಗ ಯಾವಾಗಲೂ ಬೇಳೆ ಬೇಳೆ ಅಂತ ತಿಂದು ತಿಂದು ಈ ನೂರೆಂಟು ಕಾಯಿಲೆ ಅಂತ ಬಂದಿದೆ. ಮೊದಲು ಹಳ್ಳಿ ಕಾಲದಲ್ಲೆಲ್ಲ ಬಂದ್ಬಿಟ್ಟು ಹಳ್ಳಿ ಜನಗಳೆಲ್ಲ ಬಂದ್ಬಿಟ್ಟು ಹುರುಳಿಕಾಳು ಬಿಟ್ಟರೆ ಏನೂ ತಿಂತಿರಲಿಲ್ಲ. ನಮ್ಮ ಅಜ್ಜಿ ಅದೇ ಹೇಳೋರು, ಹುರುಳಿಕಾಳು ತಿಂದವನಿಗೆ ರೋಗ ಇಲ್ಲ ಅಂತ ಹೇಳೋರು ನಮ್ಮ ಅಜ್ಜಿ ಯಾವಾಗ್ಲೂ. ನೋಡಿ, ಹಿಂಗೆ ಹುರ್ಕೊಂಬಿಟ್ಟು ನೀರು ಹಾಕ್ಕೊಂಡು ಇದಕ್ಕೆ ಮಾಮೂಲಿ ತೆಂಗಿನಕಾಯಿ, ಚಕ್ಕೆ ಲವಂಗ, ಮತ್ತು ಚಕ್ಕೆ ಲವಂಗ ಅಂದರೆ ಸ್ವಲ್ಪ ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ, ಸ್ವಲ್ಪ ಬೆಳ್ಳುಳ್ಳಿ, ಒಂಚೂರು ಶುಂಠಿ, ಹುರ್ಗಡ್ಲೆ ಮತ್ತು ಮಾಮೂಲಿ ಸಾಂಬಾರು ಪುಡಿ ಹಾಕ್ಬಿಟ್ಟು ರುಬ್ಬಿಟ್ಟು ನಾವು ಸಾಂಬಾರು ಮಾಡ್ಕೊಳ್ಳೋದು. ನೋಡಿ, ನಾನು ಈ ಸಾಂಬಾರು ಪುಡಿಗೆ ಚಿಕ್ಕ ಸ್ಪೂನ್ ಇಟ್ಬಿಟ್ಟಿದ್ದೀನಿ, ಅದಕ್ಕೆ ನಾನು ಸಾಂಬಾರು ಪುಡಿ ಸ್ವಲ್ಪ ಜಾಸ್ತಿ ಹಾಕ್ದಂಗೆ ಕಾಣುತ್ತೆ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ಕಾಳಿಗೆ ಉಪ್ಪು ಹಿಡೀಲಿ ಅಂತ. ಮಾಮೂಲಿ ಒಂದೆರಡು ಬದನೆಕಾಯಿ, ಆಲೂಗಡ್ಡೆ. ನೀವು ಬದನೆಕಾಯಿ ಇಷ್ಟಪಟ್ಟಿಲ್ಲ ಅಂದರೆ ಆಲೂಗಡ್ಡೆ ಹಾಕ್ಕೊಳ್ಳಿ, ಇಷ್ಟಪಡೋರಂದರೆ ಹಾಕೋಬೋದು. ಹಾಕ್ಕೊಂಡು ಒಂದು ಸಣ್ಣ ಟೊಮೆಟೊ ಹೆಚ್ಚಾಕ್ಬಿಟ್ಟು ಸಾಂಬಾರು ಆಯಿತು ಅಂತ ತಿಳ್ಕೊಬೋದು. ನೋಡಿ, ಎರಡು ವಿಜಿಲ್ ಹೊಡೆಸಿ ಅಷ್ಟೇ, ಜಾಸ್ತಿ ಏನು ಹೊಡ್ಸೋಕೆ ಹೋಗಬೇಡಿ. ಎರಡು ವಿಜಿಲ್ ಹೊಡ್ಸ್ಕೊಂಡು ನಿಮಗೆ ಗಟ್ಟಿಗೆ ಬೇಕಂದರೆ ಗಟ್ಟಿಗೆ, ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಸಾರು ಮಾಡ್ಕೊಂಡು ಮುದ್ದೆ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಇದು ಆ್ಯಕ್ಚುಲಿ ಒಂದು ತಿಂಗ್ಳಿಗೆ ಒಂದ್ಸರಿ ನಾನು ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದರಲ್ಲೂ ಮಕ್ಳಿಗೆ ಕೊಟ್ಟರಂತೂ ತುಂಬ ಒಳ್ಳೆಯದು. ಮತ್ತು ಮುದ್ದೆ ಊಟ ಮಾಡೋರ್ಗಂತೂ ತುಂಬ ಇಷ್ಟಪಟ್ಟು ಮುದ್ದೆ ಊಟ ಮಾಡ್ತಾರೆ, ಚೆನ್ನಾಗಿರುತ್ತೆ ನೋಡಿ. ಮತ್ತೆ ಅದು ರಿಪೀಟ್ ಆಗಿದೆ, ಆ್ಯಕ್ಚುಲಿ ಗೊತ್ತಾಗಲಿಲ್ಲ ನನಗೆ, ಸೇಮ್ ಸೇಮ್ ಆಗಲೇ ಹೇಳಿದ್ನಲ್ಲ ಅದೇ ಐಟಮ್ಸೇ. ಮತ್ತು ನಾವು ಇಲ್ಲೇ ಅಂಗಡಿಗೆ ಹೋಗ್ಬಿಟ್ಟು ಬಂದ್ವಿ, ಬಾಳೆಹಣ್ಣು ವೀಳ್ಯದೆಲೆ ತರಬೇಕಾಗಿತ್ತಲ್ಲ.
ಅಲ್ಲಿಂದನೇ ಮಾಡ್ಕೋತಿದ್ದೆ, ಈ ಕಡೆ ಬಂದು ಮಾಡ್ಕೊ.
ಇದು ಏನಪ್ಪ
ಹೂವು ಕಾಣತ್ತಲ್ಲ
ಹಾ, ಹೂವ ಇಲ್ಲಿ ಕಾಣಿಸ್ತಿಲ್ಲ,
ಶ್ರೀರಾಮನವಮಿ ಹಬ್ಬ ಇತ್ತಲ್ಲ ಮನೇಲಿ, ಹೋಗ್ಬಿಟ್ಟು ಹೂವು
ಇಲ್ಲಿ ಕೆಳಗಡೆ ಹಾಕಿರೋದೆಲ್ಲ ಕಾಣಿಸ್
ಇಲ್ಲಿ ಕಾಣಿಸ್ತೈತೆ.
ತೊಗೊಂಡೆ ಫ್ರೆಂಡ್. ಹೂವು ಸಿಕ್ಕಾಪಟ್ಟೆ ರೇಟ್ ಇತ್ತು,
ಒಂಚೂರು ಬಾ ಶಾವಿ ಹಿಂದೆ.
ಏನ್ ತಗೋ.
ಒಂದು ಒಂದು ರೂಪಾಯಿ ಅಂತ ಅಂದ್ಬಿಟ್ಟು ಕಟ್ಕೊಳ್ಳೋಣ ಅಂತ ಕಟ್ಕೊಂಡೆ. ನಾಲ್ಕು ಮೊಳ ಆಗುತ್ತೆ ಹೂವು ಕಟ್ಕೊತಾ ಇದ್ದೀನಿ. ಇದು ನಾಲ್ಕು ಮೊಳ ಆಗುತ್ತೆ. ದೇವ್ರಿಗೆ ಮಲ್ಲಿಗೆ ಹೂವು ನನಗಂತೂ ಮಲ್ಲಿಗೆ ಹೂವು ಹಾಕ್ಬಿಟ್ಟು ಹಬ್ಬಗಳಲ್ಲಿ ಪೂಜೆ ಮಾಡೋದು ನಂಗೆ ತುಂಬ ಇಷ್ಟ. ಏನೋ ಒಂಥರ ಅದು ಒಂಥರ ಸಮಾಧಾನವೂ ಆಗುತ್ತೆ. ಅದು ನನ್ನ ಕೈಯಲ್ಲಿ ಕಟ್ಬಿಟ್ಟು ಹಾಕೋದಂತೂ ನಂಗೆ ತುಂಬ ಇಷ್ಟಪಟ್ಟು ದೇವ್ರಿಗೆ ಹಾಕ್ತೀನಿ. ನಾಲ್ಕು ಮೊಳ ಆಯಿತು. ಮತ್ತು ಶಾವಂತಿಗೆ ಹೂವು, ಬಿಡಿ ಹೂವನೂ ಸ್ವಲ್ಪ ತಂದ್ಕೊಂಡಿದ್ದೆ. ಎಲ್ಲ ತಂದು ಏನೇ ಆದರೂ ಇಲ್ಲಿ ಸ್ವಲ್ಪ ಎಲ್ಲ ರೇಟೇ ಫ್ರೆಂಡ್, ಎಲ್ಲನೂ ಹೂವು ಆಗಲಿ ಒಂದು ತರಕಾರಿ ಆಗಲಿ, ನಾವು ಹಳೆ ಏರಿಯಾಗಿಂತ ಈ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ರೇಟು. ನಾಲ್ಕು ಮೊಳ ಆಗಿತ್ತು, ಒಂದು ಮೊಳನೇ ಐವತ್ತು ರೂಪಾಯಿ ಹೇಳಿದ್ರು. ನೋಡಿ, ನನಗೆ ನೂರು ಗ್ರಾಮ್ ತೊಗೊಂಡಿದ್ದಕ್ಕೆ ನಾಲ್ಕು ಮೊಳ ಆಯಿತು. ಯಾವಾಗಲೂ ಅಷ್ಟೇ ಬುದ್ಧಿವಂತಿಕೆಯಿಂದ ಕೆಲಸ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿ, ಕರ್ಬೂಜಕ್ಕೆ ಕರ್ಬೂಜ ಹಣ್ಣು ಮತ್ತು ಪಪ್ಪಾಯಿ, ನಿಂಬೆಹಣ್ಣು, ಒಂದೊಂದು ನಿಂಬೆಹಣ್ಣು ಹತ್ತು ಹತ್ತು ರೂಪಾಯಿ ಹೇಳ್ತಿದ್ರು. ಮತ್ತು ಸೊಪ್ಪು, ಟೊಮೆಟೊ, ತರಕಾರಿ ಇವೆಲ್ಲ ತೊಗೊಂಬಂದೆ ಬರ್ತಾ. ಎಲ್ಲ ತರಕಾರಿ, ಈ ಮಾವಿನಕಾಯಿ ಒಂದು ಅದು ಅರ್ಧ ಕೆ ಜಿ ಇದೆ ಅಂತಂದು ದೇವ್ರೊಬ್ಬಂಗೆ ಗೊತ್ತು, ಅರ್ಧ ಕೆ ಜಿ ಇರೋದೇ ನಂಗೆ ಡೌಟ್ ಆಯಿತು. ಇಷ್ಟು ತೊಗೊಂಡು ಸಾಮಾನೆಲ್ಲ ತೊಗೊಂಬಂದ್ವಿ. ತೊಗೊಂಬಂದು ನೈಟ್ಗೆ ಬಂದ್ಬಿಟ್ಟು ನಾನು ಸ್ವಲ್ಪ ಮುದ್ದೆ ಮತ್ತು ಮೊಳಕೆ ಕಾಳು ಸಾರು ಊಟ ಮಾಡ್ಕೊತಾ ಇದ್ದೀನಿ.
ನೈಟು ಟಿಫಿನ್ ಸಾರು ತೊಗೊಂಡು ಸ್ವಲ್ಪ ಮುದ್ದೆ ತೊಗೊಂಡಿದ್ದೀನಿ, ಸ್ವಲ್ಪ ಹೊಟ್ಟೆ ಹಸಿವಿಲ್ಲ ನನಗೆ.
ಯಾಕಂದರೆ ಮಧ್ಯಾಹ್ನನೂ ಊಟ ಮಾಡಿದ್ನಲ್ಲ, ಹೊಟ್ಟೆ ಹಸಿವಿಲ್ಲ, ಬಟ್ ಮೊಳಕೆ ಕಟ್ಟು ಸಾರು ಅಂದ್ಬಿಟ್ಟು ಇಷ್ಟು ತೊಗೊತಾ ಇದ್ದೀನಿ.
ಇಷ್ಟು ನೈಟ್ ಊಟ ಮಾಡ್ತಾಯಿದ್ದೀನಿ ಫ್ರೆಂಡ್ ನಾನು.
ಯಾಕಂದರೆ ಹೊಟ್ಟೆ ಹಶ್ವಾಗಲ್ಲ ತುಂಬ. ಈ ನಡುವೆ ಡಯಟ್ ಇರೋದ್ರಿಂದ ಏನೋ ಕಂಟ್ರೋಲಿಗೆ ಬಂದುಬಿಟ್ಟಿದೆ. ನೆಕ್ಸ್ಟ್ ಡೇ ವ್ಲಾಗ್ ಇದು ಕಂಟಿನ್ಯೂ ಆಗ್ತಾಯಿದೆ. ನೆಕ್ಸ್ಟ್ ಡೇ ವ್ಲಾಗ್ ಬಂದು ಶ್ರೀರಾಮನವಮಿ ಇದೆಯಲ್ಲ ಫ್ರೆಂಡ್, ನಾನು ಮಜ್ಜಿಗೆ, ಪಾನಕ ಮತ್ತು ಹೆಸರುಬೇಳೆ ಮಾಡ್ಕೊಂಡಿದ್ದೀನಿ. ನಾನು ಮಾಡಿದ್ದು ಸ್ವಲ್ಪ ಸ್ವಲ್ಪನೇ, ನಾನು ಮಾಡಿದ್ದು ಸಂಜೆನೇ ಫ್ರೆಂಡ್ ಆ್ಯಕ್ಚುಲಿ. ಯಾಕಂದರೆ ಬೆಳಗ್ಗೆ ಹೊತ್ತು ಯಾರೂ ಇರಲ್ಲ, ಮಧ್ಯಾಹ್ನದ ಹೊತ್ತು ಒಂದು ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ಅದನ್ನ ಒಬ್ಬಳೇ ಮಾಡ್ಕೊಂಡು ಏನು ಕುಡಿಯೋದು, ಮತ್ತು ಪಾನಕ ಎಲ್ಲ ಮಧ್ಯೆ ಸಂಜೆ ಅಷ್ಟರಲ್ಲಿ ಒಂಥರ ಆಗ್ಬಿಡುತ್ತೆ ಅಂದ್ಬಿಟ್ಟು ಮಾಡಿದ್ದು. ನಾನು ಬಂದು ಸಂಜೆ ಪೂಜೆ ಮಾಡಿದ್ದು. ನಮ್ಮನೆ ಪೂಜೆ ಈ ಥರ ಇತ್ತು, ನಿಮ್ಮ ಮನೇಲಿ ಯಾವ ಥರ ಇತ್ತು ಅಂತ ಹೇಳಿ ಫ್ರೆಂಡ್. ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ಮಾಡಿ. ಎಲ್ಲರೂ ದೇವ್ರು ಒಳ್ಳೇದು ಮಾಡಲಿ. Okay friend, bye bye, thank you watch ಮಾಡಿದ್ದಕ್ಕೆ.